ನಾನು ಬೆಂಗಳೂರಿಂದ ಬರ್ತಾ ಒಂದು ವಾಟ್ಸಪ್ ಮೆಸೇಜ್ ನೋಡಿದೆ. ಆ ವಾಟ್ಸಪ್ ಮೆಸೇಜಲ್ಲಿ ಅವ್ರಿಗೆ ಹಿಂದಿನೂ ಸರಿಗೆ ಬರೋಲ್ಲ, ಭಾಳ ಕಷ್ಟಪಟ್ಟು ಹಿಂದಿನೂ ಮಾತಾಡ್ದ. ಜೊತೆಗೆ ಭಗವದ್ ಧ್ವಜ ನಾವು ಆರಿಸೇ ಆರಿಸ್ತೀವಿ, ಆದರೆ ಕಾಂಗ್ರೆಸ್ನವರು ಮತ್ತು ಸರ್ಕಾರ ಈ ತಾಲಿಬಾನ್ ಧ್ವಜ ಆರಿಸಿದ್ರು. ಆ ತಾಲಿಬಾನ್ ಧ್ವಜ ಆರ್ಸಕ್ಕೆ ಇದು ಮಾಡಿದ್ರೆ ನಾವಂತೂ ಬಿಡೋದಿಲ್ಲ, ಅಲ್ಲ ನಾವು ಭಗವದ್ ಧ್ವಜ ಆರಿಸೇ ಆರಿಸ್ತೀವಿ.
ಇಲ್ಲ ಸರ್.
ನನಗೆ ಬೇಸರ ಆದದ್ದು ಏನಂದರೆ, ರಾಷ್ಟ್ರಧ್ವಜವನ್ನು ಅಗೌರವದಿಂದ ಕಾಣ್ತಾ ಇರ್ತಕ್ಕಂಥ ರವಿಗೆ ಬುದ್ಧಿ ಭ್ರಮಣೆ ಆಗಿದೆ. ಅಲ್ಲಿ ಆರಿಸಿರೋದು ಇವತ್ತು ರಾಷ್ಟ್ರಧ್ವಜನ, ಅದನ್ನು ತಾಲಿಬಾನ್ ಧ್ವಜ ಅಂತ ಹೇಳ್ತಾರಲ್ಲ. ಈ ಸರ್ಕಾರದಲ್ಲಿ ಸಂವಿಧಾನದ ಅಡಿನಲ್ಲಿ ಪ್ರಮಾಣವಚನ ಸ್ವೀಕರಿಸಿ ಒಮ್ಮೆ ಸಚಿವನಾಗಿದ್ದಂಥ ವ್ಯಕ್ತಿ ಈ ರೀತಿ ಆಡೋದು ಯಾವ ರೀತಿ ಸರಿ ಅನ್ನೋದು ನನಗೆ ಮಾನಸಿಕವಾಗಿ ಒಂದು ತುಂಬ ಒಂದು ವಿಚಲಿತ ಆಗುತ್ತೆ.
ಬೈಕ್ ಸರ್, ಬೈಕ್.
ಸಮಯೋಚಿತವಾಗಿ ಇವತ್ತು ನಮ್ಮ ಪ್ರೆಸ್ ಮೀಟ್ ಇತ್ತು ಅಂತ ಬಂದಾಗ ಯಾರೋ ಸ್ನೇಹಿತರು ನಮ್ಮ ಸುನೀಲ್ ಕುಮಾರ್ ಬಗ್ಗೆ ಕೇಳಿದ್ರು. ಆ ಸುನೀಲ್ ಕುಮಾರ್ ಆ ಪರಶುರಾಮನ ಪುತ್ಳಿ ವಿಚಾರದಲ್ಲಿ ಅವ್ರು ಮಾಡಿರ್ತಕ್ಕಂಥದ್ದು, ನಡ್ಕೊಂಡಿರ್ತಕ್ಕಂಥ ರೀತಿ ಇವತ್ತು ನಿಮ್ಮ ಮಾಧ್ಯಮದಲ್ಲಿ ನೀವು ಅದನ್ನು ಕ್ಲಿಪ್ಪಿಂಗ್ ತಗೊಳಕ್ಕೆ ಆಗಲ್ಲ. ಅಲ್ಲಿದೆ ಪ್ಲಾಸ್ಟರ್ ಆಫ್ ಪ್ಯಾರಿಸ್ಸು ಮೂರ್ತಿ ಮಾಡಿದ್ರು, ಹೊಡೆದು ಕಳಿಸಿದ್ದಾರೆ ಮೀಡಿಯಾದವರು. ಪರಶುರಾಮ ಕ್ಷೇತ್ರ ಅಂತಂದರೆ ಇಡೀ ಕರಾವಳಿ ಪ್ರದೇಶ. ರಾಮ ಒಂದು ಅವತಾರ ಆದರೆ ಪರಶುರಾಮನು ಇನ್ನೊಂದು ಅವತಾರ. ಈಗ ಧರ್ಮದ ಬಗ್ಗೆ ಮಾತಾಡೋರ ಹತ್ರ ಇಂಥ ವಿಚಾರಗಳಿದ್ದಾವೆ. ಅದ್ರ ಜೊತೆಗೆ ರಾಷ್ಟ್ರಧ್ವಜದ್ದು ನನಗೆ ಕೆರಳಿಸ್ತು. ಅದಕ್ಕೋಸ್ಕರ ನಾನು ಅದನ್ನು ಒಬ್ಬ ಭಾರತ ದೇಶದ ಪ್ರಜೆಯಾಗಿ, ನಾನೊಬ್ಬ ಶಾಸಕ ಅನ್ನೋದಕ್ಕಿಂತ ಈ ದೇಶದ ಪ್ರಜೆ, ನಾನು ನನ್ನ ಧ್ವಜಕ್ಕೆ, ನನ್ನ ರಾಷ್ಟ್ರಕ್ಕೆ ಮೊದಲ ಗೌರವ ಮತ್ತು ಅದಕ್ಕೆ ಧಕ್ಕೆ ಉಂಟಾಗೋ ಸಮಯದಲ್ಲಿ ನಾವು ಯಾವುದೇ ರೀತಿ ಹೋರಾಟಕ್ಕೂ ನಾವು ಸಿದ್ಧ. ಅದನ್ನೇ ಇವಾಗ ನಾನು ದೂರಿನ ರೂಪದಲ್ಲಿ ಇಂಥವ್ರ ಬಗ್ಗೆ ಕ್ರಮ ತೆಗೆದುಕೊಳ್ಳಿ ಅನ್ನೋದನ್ನು SP ಅವ್ರಿಗೆ ನಾನು
ಸರ್, ಬೆಳಿಗ್ಗೆ ನೀವು ಬೆಳಿಗ್ಗೆ ಒಂದು ಆಕ್ರೋಶಭರಿತವಾಗಿ ಅವ್ರ ಬಗ್ಗೆ ಒಂದು ಪದಪ್ರಯೋಗ ಮಾಡಿದ್ರಿ.
ದೂರಿಗಷ್ಟೇ ಸೀಮಿತವಾಗುತ್ತಾ ಅಥವಾ FIR ಆಗಬೇಕು?
ಅದಕ್ಕೀಗ ಪ್ರತಿಯಾಗಿ ಅವರು ಸೀಡ್ಲೆಸ್ ಅನ್ನೋ ಪದನ ಉಪಯೋಗಿಸಿದ್ದಾರೆ.
ಸಂತೋಷ. ರವಿಗೆ ಒಂದು ಜ್ಞಾಪಕಕ್ಕೆ ಇಷ್ಟಪಡ್ತೀನಿ. ಯಡಿಯೂರಪ್ಪನವರು ಸಾಕ್ಷಿ ಇದೆ. 2008ರಲ್ಲಿ ನರೇಂದ್ರ ಸ್ವಾಮಿ ಪಕ್ಷೇತರನ ಗೆದ್ದಿದ್ದ ಅನ್ನೋದನ್ನು ಈ ಸಿ.ಟಿ. ರವಿ ಎಷ್ಟು ಸಾರಿ ನನಗೆ ಫೋನ್ ಮಾಡಿದ್ದು, ನನ್ನನ್ನು ಗೋಗರ್ದಿದ್ರು, ಯಾರ್ಯಾರು ಬಂದು ನನ್ನನ್ನು ಅವತ್ತು ಬೇಡಿಕೆ ಇಟ್ಟಿದ್ರು. ನಾವು ಅವತ್ತು ಬೀಜ ಹಾಕಲಿಲ್ಲ ಅಂತಂದರೆ BJP ಸರ್ಕಾರನೇ ಬರ್ತಿರ್ಲಿಲ್ಲ. ಈಗ ಅವರು ಯೋಚನೆ ಮಾಡಬೇಕು, ಒಂದು ಸರ್ನೂ BJP ಸರ್ಕಾರ ತನ್ನ ಸ್ವಂತ ಬಲದಿಂದ ಬಹುಮತ ಗಳಿಸಿ ಜನಾಭಿಪ್ರಾಯದ ಆಧಾರದ ಮೇಲೆ ರಾಜ್ಯದಲ್ಲಿ ಆಡಳಿತ ಮಾಡೇ ಇಲ್ಲ. ಪ್ರತಿ ಸರ್ನೂ ಆಪರೇಷನ್ನಲ್ಲೇ ಮಾಡೋದು. ಆದರೆ ಆವತ್ತು ಮೊದಲನೇ ಬೀಜ ಹುಟ್ಟಿಸಿದ್ದು ಈ ನರೇಂದ್ರ ಸ್ವಾಮಿ ಅನ್ನೋದನ್ನ ತಿಳ್ಕೊಳ್ಳಿ. ಹಾಗಿದ್ಮೇಲೆ ಸೀಡ್ಲೆಸ್ ನಾನು ಅಥವಾ ಹೇಳ್ದವರು ಅರ್ಥ ಆಗ
ಅಲ್ಲ, ಸಚಿವ ಸ್ಥಾನಕ್ಕೋಸ್ಕರ ಈ ರೀತಿಯಾದಂತ ಹೇಳಿಕೆ ಕೊಡ್ತಾ ಇದ್ದಾರೆ. ಇದೊಂದು ರೀತಿ
ಅದು ನನ್ನ ಪಕ್ಷದ ಒಳಗಿನ ವಿಚಾರ. ನಾನು ಸೀನಿಯರ್ ಇದ್ದೀನಿ, ನನ್ನ ಕ್ಲೈಮ್ ಇದೆ, ನನಗೆ ಸಿಕ್ಕಲೇಬೇಕು, ಅದನ್ನು ಕೇಳ್ತೀನಿ ನನ್ನ ಪಕ್ಷದೊಳಗೆ. ಸಿ.ಟಿ. ರವಿ ಕೇಳ್ಕೊಂಡಾಯ್ತು, BJP ಕೇಳ್ಕೊಂಡಾಯ್ತು. ನಾವು ನಾನು ಗುದ್ದಾಡೋದು ರಾಹುಲ್ ಗಾಂಧಿ ಅವ್ರ ಹತ್ರ ಗುದ್ದಾಡ್ತೀನಿ, ಖರ್ಗೆ ಅವ್ರ ಹತ್ರ ಗುದ್ದಾಡ್ತೀನಿ.